ನಾಳೆ ಹೊಕ್ಕಾರ ಇಂಥವ್ರ ಸಂಬಂಧ, ಇವ್ರ ಸಂಬಂಧ ನಾವು ತಲೆ ಕೇಳಿಸ್ಕೊಂಡು 90 ಹೊಡ್ಕೊಂಡು ಬಾರ್ನೆ ಕೂತ್ಕೊಂಡು ಅದ ನಮ್ಮ ಅವ್ವ ಅಪ್ಪ ನೋಡಿ ಕಣ್ಣೀರ್ ಹಾಕುವಂತ ಕೆಲಸ ಏನೈತಿ?
ಬಿಟ್ಟು ಕೊಟ್ಟವ್ರು ನೀವ್ ಅದರಿ, ದೊಡ್ಡ ಬಿಲ್ಡಪ್ ಕೊಡ್ಬೇಡ.
ಮಾಮ.
ಹೊತ್ಕೊಂಬಂದು ಮದುವೆ ಆಗಿರ ನಮ್ಮ ತಂಗಿನೂ ಬರ್ತಿದ್ಲ.
ಅದ ಗಂಡುಡ್ರದು ಕೆಪಾಸಿಟಿ ಇಲ್ಲಿ ಕೇಳ್ರಿ, ಹೇಳ್ತೀನಿ.
ಏನ? ಇಲ್ಲಿ ಕೇಳಿಲ್ಲ.
ಹಾ.
ನಿನಗತೆ ಬಿಟ್ಟು ಕೊಟ್ಟ ಸ್ಟೇಜ್ ಮ್ಯಾಗ ಬಂದು ದೊಡ್ಡ ದೊಡ್ಡ ಡೈಲಾಗ್ ಹೊಡಿಯೋ ಮಕ್ಕಳು ನಾವಲ್ಲ. ತಂದೆ ತಾಯಿನ ಬಿಟ್ಟು ಹುಡುಗಿ ಹಿಂದ್ ಹೋಗೋದಲ್ಲ, ತಂದೆ ತಾಯಿನ ಇಟ್ಕೊಂಡು ಹುಡುಗಿನ ಹಿಂದೆ ಕರ್ಕೊಂಡ್ ಬಂದು ಮದುವೆ ಹೋಗೋ ಮಕ್ಕಳು ಅದೇವ್ ನಾವು.
ನಮ್ಮ ಗಂಡುಡ್ರದೊಂದು ಜೀವನದ ಸಂಗತಿ ಹೇಳ್ತೀನಿ ನಿಮಗ.
ಹಾ.
ನಾ ಹೆಂಗಾರ ಇರ್ಲಿ,
ಇವ ಹೆಂಗ್ರ ಇರ್ಲಿ ಬಿಡ್ರಿ, ಇವಂದ ಗೊತ್ತೈತಿ ನನಗೆ.
ನನ್ನ ಜೀವನ ಹಾಳಾಗಿ ಹೋಗ್ಲಿ, ನನ್ನ ಹೊಟ್ಟೆ ಕೋಳಿ ಇರೋದು ಬೇಡ, ನೆತ್ತಿಗೆ ಎಣ್ಣೆ ಇರೋದು ಬೇಡ್ರಿ.
ಹಾ.
ನಾ ಲವ್ ಮಾಡಿದ ಹುಡುಗಿ ನಾ ಸಾಕ್ತಿನ ಇಲ್ಲ ನನಗ್ ಗೊತ್ತಿಲ್ಲ, ಇನ್ನೊಬ್ಬನಂತೆ ಹೋಗಿ ಚಂದ ಇರ್ತಾಳಲ್ಲ, ಅದಕ್ಕಿಂತ ದೊಡ್ಡ ಖುಷಿ ಯಾವುದೇ ಇಲ್ಲ ನಮಗೆ.
ಅದ ಅದ ಇದಕ್ಕ.
ಯಾಕಂದ್ರೆ ನಾವು ತ್ಯಾಗಮಯಿ ಜೀವಿಗಳಂತಾರ ನಮಗೆ.
ಅಣ್ತಮ್ಮರಿಗೆ ಬಿಟ್ಟು ಕೊಡೋ ಸಂಭಾಳಿಸೋ ಗುಣ ಅಂತಾರೆ ಇವಕ್ಕೆಲ್ಲ, ಒಳಗೆ ಒಳಗಿಂದ ಒಳಗೆ ಇರ್ತಾವ.
Thank you. ನಾವೇನೇ ಮಾತಾಡಿದ್ರು ತಮಾಷೆಗಾಗಿ.
ಮೈಲಾರಣ್ಣ, ಮಾಜಿ ಲವರ್ ಹೆಸರು ನೋಡೋಣ.
ಅಣ್ಣ, ಹೇಳ್ರಿ.